ಅಂದು ಪರಶುರಾಮನ ಮೂರ್ತಿಯ ಅರ್ಧ ಭಾಗ ತೆಗೆದುಕೊಂಡು ಹೋಗಲು ಶಾಸಕ ಸುನಿಲ್ ಕುಮಾರ್ ಅವರೇ ಕಾರಣರಾಗಿದ್ರು. ಇದೀಗ ಮೇಲ್ಛಾವಣಿಯ ತಾಮ್ರದ ಹೊದಿಕೆ ಕಳ್ಳತನ ಆಗಲು ಅವರೇ ಕಾರಣರಾಗಿದ್ದಾರೆ. ಅವರು ತಮ್ಮ ತಪ್ಪನ್ನ ಒಪ್ಪಿಕೊಂಡು ಜನರಿಗೆ ಕ್ಷಮೆ ಕೇಳಬೇಕು ಎಂದು ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಆಗ್ರಹಿಸಿದ್ದಾರೆ. ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಮೇಲ್ಛಾವಣಿಗೆ ಹಾಕಲಾಗಿದ್ದ ಬೆಲೆ ಬಾಳುವ ತಾಮ್ರದ ಹೊದಿಕೆಗಳ ಕಳ್ಳತನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿ ಶಾಸಕ ಸುನಿಲ್ ಕುಮಾರ್ ಅವರು ಮಾಡಿರುವ ಆರೋಪಗಳಿಗೆ ತಿರುಗೇಟು ನೀಡಿದ್ದಾರೆ. ಈ ಕುರಿತು ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುನಿಲ್ ಕುಮಾರ್ ಯಾವ ಮುಖ ಇಟ್ಟುಕೊಂಡು ಥೀಮ್ ಪಾರ್ಕ್ಗೆ ಹೋಗ್ತಾರೆ ಎಂದು ಗೊತ್ತಾಗಲ್ಲ. ಇವತ್ತು ಅವರೇ ಕಳ್ಳತನ ಮಾಡಿಸಿ ಅಲ್ಲಿಗೆ ಹೋಗಿದ್ದಾರೆ. ಥೀಮ್ ಪಾರ್ಕ್ ಅನ್ನ ವಿವಾದಿತ ಕೇಂದ್ರವನ್ನಾಗಿ ಮಾಡಲು ಶಾಸಕರು ಬಹಳಷ್ಟು ಪ್ರಯತ್ನವನ್ನ ಮಾಡುತ್ತಿದ್ದಾರೆ. ಆದರೆ ನಾವು ನಂಬಿದ ದೇವರು ಈ ಸ್ಥಳವನ್ನ ವಿವಾದಿತ ಕೇಂದ್ರವನ್ನಾಗಿ ಪರಿವರ್ತಿಸಲು ಬಿಡಿಲ್ಲ ಎಂದು ಕಿಡಿಕಾರಿದ್ದಾರೆ.
ಬಂಧುಗಳೇ, ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ನಿನ್ನೆ ಶಾಸಕರು ಬಹಳ ಗಂಭೀರವಾದ ಆರೋಪವನ್ನು ಮಾಡಿದರು. ಅದಕ್ಕಾಗಿ ನಾವು ತುರ್ತಾಗಿ ಇಲ್ಲಿ ಈಗ ತಮ್ಮ ಮುಂದೆ ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿದ್ದಾಗೆ ನಾನು ಎರಡೂವರೆ ವರ್ಷದಿಂದ ಅಲ್ಲಿ ಹೋಗಿಲ್ಲ ಅಂತ ಹೇಳಿದ್ರು. ಯಾವ ಮುಖ ಇಟ್ಕೊಂಡು ಹೋಗುದು? ಮನುಷ್ಯನಿಗೆ ಮುಖ ಇದ್ರಲ್ಲ ಹೋಗುದು. ಇವತ್ತೀಗ ಅವರೇ ಕಳ್ಳತನ ಮಾಡಿಸಿ ಅವರು ಹೋಗಿದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಒಳಗೆ ಹೋಗುವಾಗ ದೊಡ್ಡ ಆಡಿಟೋರಿಯಂ ಇದೆ, ಅಲ್ಲಿ ಲಕ್ಷಾಂತರ ಬೆಲೆಗೆ ಬಾಳುವ ಸೊತ್ತುಗಳಿವೆ. ಕಳ್ಳನಿಗೆ ತೆಗಿಬೇಕಂತಂದ್ರೆ ಅದ್ರಲ್ಲಿ ಯಾವ್ದಾದ್ರು ಒಂದು ಸಣ್ಣ ಸೊತ್ತು ತಗೊಂಡೋದ್ರು ಸಾಕು, ಲಕ್ಷಾಂತರ ಬೆಲೆ ಬಾಳುವ. ಅದನ್ನೆಲ್ಲ ಬಿಟ್ಟು ಅವ ರಸ್ತೆ ಕಾಣುವ ಹಾಗೆ ಮಾಡಿರೋದು ಮೂವತ್ತು ತಗಡು ಪೀಸ್ ಅಂತ ತಗೊಂಡು ಹೋಗಿದ್ದಾರೆ. ಒಂದು ಸಾವಿರ ಮೇಲೆ ಪೀಸ್ ಇದೆ ಅಲ್ಲಿ. ಅದನ್ನೇ ಇವರು ಹಿಡ್ಕೊಂಡು ಹೋಗಿ ಬಹಳ ನೆಗೆ ಬರ್ತದೆ, ಮತ್ತೆ ಬಹಳ ವಿಚಿತ್ರ ಕಾಣ್ತದೆ. ಒಬ್ಬ ಧಾರ್ಮಿಕ ವಿಚಾರದನ್ನೇ ಮುಂದಿಟ್ಕೊಂಡು ಬಂದು ಶಾಸಕರಾದವರು ಇವತ್ತು ನಮ್ಮ ಕಾರ್ಕಳ ಅಲ್ಲ, ಇಡೀ ಕರ್ನಾಟಕ ಅಲ್ಲ, ಭಾರತ ದೇಶದಲ್ಲ, ಜಗತ್ತಿನ ಯಾರು ಈ ಭಾವನೆಯಲ್ಲಿ ಬದುಕುವವರು ಇದ್ದಾರೆ, ನಿಜವಾಗಿ ಭಾವನೆಯಲ್ಲಿ ಬದುಕುವವರು ಇದ್ದಾರೆ, ಅವರ ಭಾವನೆಗೆ ದೊಡ್ಡ ಘಾಸಿಯಾಗುವಂತ ಕೆಲಸವನ್ನು ಸುನಿಲ್ ಕುಮಾರ್ ಮಾಡ್ತಾ ಇದ್ದಾರೆ. ಇದು ಬಹಳ ಅನ್ಯಾಯ. ಕಾರ್ಕಳ ಒಂದು ಪವಿತ್ರ ಪವಿತ್ರವಾದ ಕ್ಷೇತ್ರ, ಜಗತ್ತಿನ ಎರಡನೇ ಎತ್ತರದ ಗೊಮ್ಮಟೇಶ್ವರ ಇರುವ ಜಾಗ, ಹಾಗೂ ಬಹಳ ಒಂದು ಇಪ್ಪತ್ತು ಸಾವಿರಕ್ಕಿಂತಲೂ ಜಾಸ್ತಿ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಬಂದು ವಿದ್ಯಾರ್ಚನೆ ಮಾಡುವಂತ ಪವಿತ್ರ ಕ್ಷೇತ್ರದಲ್ಲಿ ಇಂಥ ಕೆಟ್ಟ ಕೆಲಸವನ್ನು ಪುನರಾವರ್ತಿ ಮಾಡ್ತಾ ಇರುವುದು ಒಂದು ಪಕ್ಷದ ಮೇಲೆ ಗೂಬೆ ಕೂರಿಸುದು. ಕಾಂಗ್ರೆಸ್ ಪಕ್ಷದವರು ಮಾಡಿದ್ರು, ಉದಯ್ ಶೆಟ್ಟಿ ಮಾಡಿದ್ರು, ಸುಬೋಧರಾವ್ ಮಾಡಿದ್ರು ಅಂತ ಹೇಳುದು ಬಹಳ ನಾಚಿಕೆಯ ಕೆಲಸ. ಇವರು ಮಾಡಿದ ತಪ್ಪನ್ನು, ಇವರು ಆಲ್ರೆಡಿ ಮಾಡಿದ ತಪ್ಪಿಗೆ ಎಲ್ಲ ಎನ್ಕ್ವೈರಿ ಆಗಿ ಇವರು ಸಾಕ್ಷ್ಯನಾಶ, ನಂಬಿಕೆ ದ್ರೋಹ ಹಾಗೂ ಇಂಥ ಕೆಲಸ ಮಾಡಿದ್ದಾರೆ ಅಂತ ಆಲ್ರೆಡಿ ಚಾರ್ಜ್ ಶೀಟ್ ಅಲ್ಲಿ ಆಗಿ ಬಂದಿದೆ. ಇದೆಲ್ಲವನ್ನು ಎರಡು ವರ್ಷ ನೋಡಿ ನಾನು ಮತ್ತೆ ಪಿ ಎಲ್ ಹಾಕಿ ಪುನಃ ಅಲ್ಲಿ ಪ್ರವಾಸೋದ್ಯಮ ಬೆಳಿಬೇಕು, ಅಲ್ಲಿ ಪುನಃ ಪರಶುರಾಮನ ಥೀಮ್ ಪಾರ್ಕ್ ಶಾಸ್ತ್ರೋಕ್ತವಾಗಿ ಏನು ಅಷ್ಟಮಂಗಲ ಪ್ರಶ್ನೆ ಇಟ್ಟು ನೋಡಿ ಆಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಪಿ ಎಲ್ ಸಹ ಹಾಕಿದ್ದೇನೆ. ಅದನ್ನು ಸಹ ಎರಡು ಸಲ ಎನ್ಕ್ವೈರಿ ಮಾಡುವಾಗ ಅದಕ್ಕೆ ಸಹ ತಡೆ ಒಡ್ಡುವುದು, ಅದಕ್ಕೆ ಅದಕ್ಕೆ ಹಿಂದಿಂದ ಸಹ ತೊಂದರೆ ಮಾಡುವ ಕೆಲಸವನ್ನು ಶಾಸಕರು ಮಾಡ್ತಿರುವುದು ನನ್ನ ಗಮನಕ್ಕೆ ಬಂದಿದೆ.